ನಾವು ಯಾರು ಆ ಕ್ರಮ ಯಾರು ಕೈಗೊಳ್ಳೋದಿಲ್ಲ ಎಲ್ಲರಿಗೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಏನಾರು ಲೋಪದೋಷ ಇದ್ರೆ ಅದನ್ನು ಸರಿ ಮಾಡುವಂಥದ್ದು ಕೂಡ ನಾವು ಮಾಡ್ತೀವಿ ಏನು ಆತ ಪಡ್ಬೇಕಂದ್ರೆ ನಮ್ಮ ಪಕ್ಷದ ಒಂದು ಮೂಲ ಸಿದ್ಧಾಂತ ಇದೆ ಸರ್ವರಿಗೂ ಸಮಬಾಳು ಸಮಪಾಳು ಅಂಥದ್ದು ನಮ್ಮ ಪಕ್ಷ ಬಸವಣ್ಣನ ತತ್ವದ ಮೇಲೆ ಅನೇಕ ವಿಚಾರಗಳನ್ನು ನಾವು ಮಾಡ್ಕೊಂಡು ಬಂದಿದ್ವಿ ಆರ್ ಅಶೋಕ್ ನಾ ಸ್ಪೋಕ್ಸ್ ಮನ್ ಇಷ್ಟ ಇಲ್ಲ ನಮ್ಮ ಪಕ್ಷಕ್ಕೆ ಸ್ಪೋಕ್ಸ್ ಮನ್ತೀನಿ ನಮ್ ಸರ್ ಆರ್ ಅಶೋಕ್ ಅವ್ರ ಪಾರ್ಟಿಗೆ ಸ್ಪೋಕ್ಸ್ ಬನ್ ಹಾಕಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಜಾತಿ ಗಣತಿಯನ್ನ ನಾವು ಜಾರಿ ಮಾಡ್ತೀವಿ ಹಾಗಾಗಿ ಈ ವಿಚಾರ ಜಾತಿ ಗಣತಿ ಅಲ್ಲ ಸಾಮಾಜಿಕ ಸೋಶಿಯೋ ಎಕನಾಮಿಕ್ ಸರ್ವೆ ಜಾತಿ ಗಣತಿ ಮಾಡಕ್ ಅವಕಾಶ ಇರೋದು ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ದು ಸೋಶಿಯೋ ಎಕನಾಮಿಕ್ ಸರ್ವೆ ನಿಮ್ಗೆ ನೀವು ಮೇಲೆ ಇದ್ದೀರಾ ಕೆಳಗಡೆನೇ ಇದ್ದೀರಾ ಅಂತೇಳಿ ಪರಿಶೀಲನೆ ಮಾಡಕ್ಕೆ ಒಂದು ಸರ್ವೆ ಮಾಡಿದೀವಿ ಅಷ್ಟೇ ಯಾರು ನ್ಯಾಯ ನಿಮ್ಗೆ ಏನೋ ನ್ಯಾಯ ಒದಗಿಸ್ಬಿಡ್ಬೇಕಾದ್ರೆ ಒದಗಿಸ್ಕೊಡ್ತೀವಿ ನೋಡೋಣ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದೀನಲ್ಲ ಪ್ರಾಬ್ಲಮ್ ಸಾರ್ಟ್ ಇಟ್ ಔಟ್ ಯಾರ್ಗಾರು ಏನಾರು ಆತಂಕ ಇದ್ರೆ ನನಗೂ ಆತಂಕ ಇದ್ರೆ ನಾವೂ ಸರಿ ಯಾರು ವಿರೋಧ ಪಕ್ಷ ನಾಯಕರು ಏನ್ ಹೇಳ್ಬೋದು ಬೇರೆ ಬೇರೆ ಏನಾರು ಹೇಳಕ್ ಆಗ್ತದ ಯಾವ್ದಾದ್ರು ಒಂದು ಬೇರೆ ಏನಾದ್ರು ಉಪಯೋಗಿಸ ಬಿಜೆಪಿ ಸ್ನೇಹಿತರಿಗೆ ಈಗೂ ಮನವಿ ಮಾಡ್ಕೊಡ್ತೀನಿ ಇನ್ನೇನು ಮನವಿ ಮಾಡ್ಕೊಡ್ತೀನಿ ಇದು ಬಿಜೆಪಿ ಆಕ್ರೋಶ ಯಾತ್ರೆ ಅಂತೇಳಿ ತಾವು ಪರಿವರ್ತನೆ ಮಾಡಿಕೊಂಡು ತಾವು ಮುಂದುವರಿಬೇಕು ಯಾಕೆಂದ್ರೆ ಏನೇನು ಬೆಲೆ ಏರಿಕೆ ಆಗಿದೆ ಅವೆಲ್ಲ ಕೂಡ ಬಿಜೆಪಿಯಿಂದ ಬಿಜೆಪಿ ಸಿಮೆಂಟ್ ಬೆಲೆ ಪೆಟ್ರೋಲ್ ಬೆಲೆ ಗ್ಯಾಸ್ ಬೆಲೆ ಎಲ್ಲಾ ಎಲ್ಲಾ ತೈಲಗಳ ಬೆಲೆ ಟಿವಿ ಬೆಲೆ ಬೇರೆ ಏನೇನು ಪದಾರ್ಥ ಇದೆ ಫೋನು ಚಿನ್ನ ಚಿನ್ನ ಯಾರು ಕೊಂಡ್ಕೊಳೋಕಾಗ್ತದೆ ಮಾಂಗಲ್ಯ ಸೂತ್ರ ನಿಮ್ಮ ಮನೆಯವರು ಯಾರು ಕೊಂಡ್ಕೊಳಕಾಗಲ್ಲ ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಚಿನ್ನ ಬೆಳ್ಳಿ ಎಲ್ಲ ಎಲ್ಲ ಬೆಲೆಗಳು ಜಾಸ್ತಿ ಆಗ್ಬೇಕಾದ್ರೆ ಬಿಜೆಪಿ ಕಾರಣ ಬಿ ಜೆ ಪಿ ಮೇಲೆ ಆಕ್ರೋಶ ಯಾತ್ರೆಯನ್ನು ಮಾಡಬೇಕಾಗಿದೆ ನಾವು ಹದಿನೇಳನೇ ತಾರೀಕು ರಾಜ್ಯ ಮಟ್ಟದ ಜನ ಆಕ್ರೋಶ ಯಾತ್ರೆಯನ್ನು ನಮ್ಮದೇ ಆದ ರೀತಿಯಲ್ಲಿ ನಾವು ಮಾಡ್ತೀವಿ ಮೇಲೆ ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವು ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಸಚಿವರ ಪುತ್ರರೇ ಭಾಗಿಯಾಗಿದ್ದಾರೆ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಅವೆಲ್ಲ ಸತ್ಯಕ್ಕೆ ದೂರ ಯಾವುದು ಸತ್ಯಾಂಶ ಇಲ್ಲ ಯಾವುದಲ್ಲೂ ಆಧಾರ ಇಲ್ಲ ನೀರು ಮಹಾರಾಷ್ಟ್ರದ